ಪ್ರತಾಪ್ ಸಿಂಹನ್ನೇ ಕೇಳಿ ಪಾಪ ಪ್ರತಾಪ್ ಸಿಂಹನ್ಗೆ ತಪ್ಪಿಸ್ಬಿಟ್ಟಿದಾರಲ್ಲ ಕೇಳಿ ಅವರು ಬಿಜೆಪಿ ಕೇಳಿ ನನಗ್ ಗೊತ್ತಿಲ್ಲ ಪ್ರತಾಪ್ ಸಿಂಹ ನನ್ನ ಜೊತೆ ಯಾವಾಗ ನನ್ನ ಜೊತೆ ಯಾವಾಗ ಅವರು ಲೋಕಸಭಾ ಸದಸ್ಯರಾಗಿದ್ದರು ಬಹುಶಃ ಗೊತ್ತಿಲ್ಲ ಅವರು ಯಾಕೆ ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ ಯದುವೀರನ್ನ ನಿಲ್ಲಿಸ್ಲಿಕ್ಕೆ ಯಾಕೆ ತಗೊಂಡಿದಾರೋ ಗೊತ್ತಿಲ್ಲ ಪ್ರತಾಪ್ ಸಿಂಹನ್ನೇ ಕೇಳಿ ಪಾಪ ಹಾ ಪ್ರತಾಪ್ ಸಿಂಹನ್ಗೆ ತಪ್ಪಿಸ್ಬಿಟ್ಟಿದಾರಲ್ಲ ಕೇಳಿ ಅವ್ರಿಗೆ ಬಿಜೆಪಿ ಕೇಳಿರೋದು ನನಗ್ ಗೊತ್ತಿಲ್ಲ ನಿಮ್ಮ ವಿರುದ್ಧ ಗಟ್ಟಿಯಾಗಿ ಪ್ರತಾಪ್ ಸಿಂಹ ನನ್ನ ಕಂಟೆಸ್ಟ್ ಮಾಡಿದ್ರು ಯಾವಾಗ ಅವರು ಲೋಕಸಭಾ ಸದಸ್ಯರಾಗಿದ್ದರು ಬಹುಶಃ ಗೊತ್ತಿಲ್ಲ ಅವರು ಯಾಕೆ ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ ಯುವರನ್ನ ನಿಲ್ಲಿಸಲಿಕ್ಕೆ ಯಾಕೆ ತಗೊಂಡಿದ್ದಾರೋ ಗೊತ್ತಿಲ್ಲ